ಆರ್ಸಿಬಿ ಇನ್ನೂ ಕೂಡ ಸೋಲಿನಿಂದ ಹೊರಬಂದಿಲ್ಲ. ಈ ನಡುವೆ ಟೀಂ ಇಂಡಿಯಾ ಮಾಜಿ ಆಟಗಾರ ಅಂಬಾಟಿ ರಾಯುಡು ಆರ್ಸಿಬಿ ಅಭಿಮಾನಿಗಳ ಗಾಯದ ಮೇಲೆ ಬರೆ ಎಳೆಯುತ್ತಿದ್ದಾರೆ. ಲೀಗ್ನ ಫಸ್ಟ್ ಹಾಫ್ನಲ್ಲಿ ಸೋಲಿಗೆ ಸಿಲುಕಿದ್ದ ಆರ್ಸಿಬಿ ಸೆಕೆಂಡ್ ಹಾಫ್ನಲ್ಲಿ ಫಿನಿಕ್ಸ್ನಂತೆ ಎದ್ದು ಬಂದಿತ್ತು. ಸತತ ಆರು ಪಂದ್ಯಗಳಲ್ಲಿ ಗೆಲುವಿನ ಬಾವುಟ ಹಾರಿಸಿತ್ತು. ಕೊನೆಯ ಮ್ಯಾಚ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಗೆದ್ದು ಪ್ಲೇ ಆಫ್ಗೆ ಭರ್ಜರಿಯಾಗಿ ಎಂಟ್ರಿ ಕೊಟ್ಟಿತ್ತು. ಇದರಿಂದ ಆರ್ಸಿಬಿ ಫ್ಯಾನ್ಸ್ ದೇಶದಾದ್ಯಂತ ಸಂಭ್ರಮಾಚರಣೆ ಮಾಡಿದ್ರು. ಇದೇ ನೋಡಿ ರಾಯುಡು ಬ್ಯಾಕ್ಗೆ ಬೆಂಕಿ ಬೀಳುವಂತೆ ಮಾಡಿದ್ದು. ಅವತ್ತು ಬಿದ್ದ ಬೆಂಕಿ ಇನ್ನೂ ಕೂಡ ಆರಿಲ್ಲ. ಸಿಎಸ್ಕೆ ಮಾಜಿ ಆಟಗಾರನಾದ ರಾಯುಡುಗೆ ತಮ್ಮ ತಂಡ ಆರ್ಸಿಬಿ ವಿರುದ್ಧ ಸೋತಿದ್ದನ್ನ ಸಹಿಸಿಕೊಳ್ಳಲು ಆಗ್ತಾ ಇಲ್ಲ. ಸಿಕ್ಕಿದ್ದೇ ಚಾನ್ಸ್ ಅಂತ ಎಲಿಮಿನೇಟರ್ನಲ್ಲಿ ಆರ್ಸಿಬಿ ಸೋತಾಗ ತಾನೊಬ್ಬ ಕಾಮೆಂಟೇಟರ್ ಅನ್ನೋದನ್ನ ಮರೆತು ಕೂಡ ಬಾಯಿಗೆ ಬಂದ ಹಾಗೆ ಮಾತನಾಡಿಬಿಟ್ಟಿದ್ರು. ಸೆಲೆಬ್ರೇಷನ್ ಅಗ್ರೆಷನ್ ಕಪ್ ತಂದ್ಕೊಡಲ್ಲ ಅಂತ ಕಿಡಿಕಾರಿ ಬಿಟ್ಟಿದ್ರು. ಈ ಸಲದ ಐಪಿಎಲ್ ಟ್ರೋಫಿ ದಕ್ಷಿಣ ಭಾರತದ ತಂಡಕ್ಕೆ ಸಿಗಲಿದೆ ಅನ್ನೋದಂತೂ ನಿಜ. ಆದರೆ ಅದು ಆರ್ಸಿಬಿಗೆ ಸಿಗಲ್ಲ, ಬದಲಾಗಿ ಸನ್ರೈಸರ್ಸ್ ಹೈದರಾಬಾದ್ ತಂಡದ ಪಾಲಾಗಲಿದೆ ಎಂದು ಹೇಳಿದ್ದ ರಾಯುಡು ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ಆರ್ಸಿಬಿ ತಂಡದಲ್ಲಿ ವೈಯಕ್ತಿಕ ದಾಖಲೆಗಳಿಗಾಗಿ ಆಡುವ ಆಟಗಾರರೇ ತುಂಬಿದ್ದಾರೆ, ಇದರಿಂದ ಆ ತಂಡಕ್ಕೆ ಕಪ್ ಗೆಲ್ಲಲಾಗ್ತಾ ಇಲ್ಲ ಅಂತ ಹೇಳಿಬಿಟ್ಟಿದ್ದಾರೆ. ಇಲ್ಲಿ ರಾಯುಡು ನೇರವಾಗಿ ಕೊಹ್ಲಿಯನ್ನೇ ಟಾರ್ಗೆಟ್ ಮಾಡಿದ ರೀತಿ ಇದೆ. ಈ ಬಾರಿಯ ಐಪಿಎಲ್ನಲ್ಲಿ ಕೊಹ್ಲಿ ಹದಿನೈದು ಪಂದ್ಯಗಳಲ್ಲಿ ಬ್ಯಾಟ್ ಬೀಸಿದ್ದು ಅರವತ್ತ ಒಂದರ ಸರಾಸರಿ ಮತ್ತು ನೂರ ಐವತ್ತ ನಾಲ್ಕರ ಸ್ಟ್ರೈಕ್ ರೇಟ್ನಲ್ಲಿ ಏಳ್ನೂರ ನಲವತ್ತ ಒಂದು ರನ್ ಕಲೆ ಹಾಕಿದ್ದಾರೆ. ಆ ಮೂಲಕ ಆರೆಂಜ್ ಕ್ಯಾಪ್ ಮುಡಿಗೇರಿಸಿಕೊಳ್ಳುವ ಹಾದಿಯಲ್ಲಿದ್ದಾರೆ. ಒಬ್ಬ ಆಟಗಾರನಾಗಿ ಏನೆಲ್ಲ ಮಾಡಬೇಕು ಅದೆಲ್ಲವನ್ನ ಮಾಡಿದ್ದಾರೆ. ಕೊಹ್ಲಿ ತಮ್ಮ ವೈಯಕ್ತಿಕ ದಾಖಲೆಗಳಿಗಾಗಿ ಆಡುವ ಹಾಗಿದ್ರೆ ಪಂಜಾಬ್ ಕಿಂಗ್ಸ್ ವಿರುದ್ಧದ ಪಂದ್ಯದಲ್ಲಿ ಶತಕಕ್ಕೆ ಹತ್ತಿರದಲ್ಲಿದ್ದಾಗ ಸಿಕ್ಸ್ ಬಾರಿಸಲು ಹೋಗಿ ಔಟ್ ಆಗ್ತಾ ಇರಲಿಲ್ಲ. ಐಪಿಎಲ್ನಲ್ಲಿ ಮಾತ್ರ ಅಲ್ಲ, ಟೀಂ ಇಂಡಿಯಾ ಪರವು ಕೊಹ್ಲಿ ಯಾವತ್ತೂ ಕೂಡ ತಮ್ಮ ಮೈಲ್ ಸ್ಟೋನ್ ಸಲುವಾಗಿ ಆಡಿಲ್ಲ. ಇನ್ಫ್ಯಾಕ್ಟ್ ಟೆಸ್ಟ್ ಕ್ರಿಕೆಟ್ನಲ್ಲಿ ಹಲವು ಬಾರಿ ಶತಕ, ದ್ವಿಶತಕದ ಹೊಸ್ತಿಲಲ್ಲಿದ್ದಾಗ ಇನ್ನಿಂಗ್ಸ್ ಡಿಕ್ಲೇರ್ ಮಾಡಿಕೊಂಡಿದ್ದಾರೆ. ರಾಯುಡು ಕೊಹ್ಲಿಯನ್ನ ಕಂಡ್ರೆ ಉರಿದು ಬೀಳಲು ಪ್ರಮುಖ ಕಾರಣ ಎರಡು ಸಾವಿರದ ಹತ್ತೊಂಬತ್ತರ ವಿಶ್ವಕಪ್. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಿರಾಟ್ ಕೊಹ್ಲಿ ಟೀಂ ಇಂಡಿಯಾದ ಕ್ಯಾಪ್ಟನ್ ಆಗಿದ್ರು. ವಿಶ್ವಕಪ್ ತಂಡದಲ್ಲಿ ಆಯ್ಕೆಯ ರೇಸ್ನಲ್ಲಿ ಅಂಬಾಟಿ ರಾಯುಡು ಹೆಸರು ಮುಂಚೂಣಿಯಲ್ಲಿತ್ತು. ಆದರೆ ರಾಯುಡು ಬದಲಿಗೆ ಆಲ್ರೌಂಡರ್ ವಿಜಯ್ ಶಂಕರ್ಗೆ ತಂಡದಲ್ಲಿ ಸ್ಥಾನ ನೀಡಲಾಯಿತು. ಇದರಿಂದ ರಾಯುಡು ಕ್ರಿಕೆಟ್ ಕರಿಯರ್ಗೆ ಗುಡ್ ಬೈ ಹೇಳಿಬಿಟ್ರು. ಅವತ್ತು ಕ್ಯಾಪ್ಟನ್ ಕೊಹ್ಲಿಯಿಂದ ತಂಡಕ್ಕೆ ಆಯ್ಕೆಯಾಗಲಿಲ್ಲ ಅನ್ನುವ ಸಿಟ್ಟಿನಿಂದಲೇ ರಾಯುಡು ಇವತ್ತು ಕೊಹ್ಲಿ ಮತ್ತು ಆರ್ ಸಿ ಬಿ ವಿರುದ್ಧ ವಿಷ ಹೊರಹಾಕುತ್ತಿದ್ದಾರೆ, ತಮ್ಮ ಮೆಂಟಾಲಿಟಿಯನ್ನ ತೋರಿಸುತ್ತಿದ್ದಾರೆ. ಯಾವ ಲೆಕ್ಕದಲ್ಲೂ ರಾಯುಡು ಕಿಂಗ್ ಕೊಹ್ಲಿಗೆ ಸಮವಲ್ಲ, ಕೊಹ್ಲಿ ಹತ್ತಿರಕ್ಕೂ ಕೂಡ ಸುಳಿಯಲ್ಲ.
ಕೊಹ್ಲಿಯ ಅಗ್ರೆಷನ್ ಆನ್ ಫೀಲ್ಡ್ಗಷ್ಟೇ ಸೀಮಿತ. ಅಸಲಿಗೆ ಅಗ್ರೆಷನ್ ಅಲ್ಲ, ಪ್ಯೂರ್ ಫ್ಯಾಷನ್. ಮೈದಾನದಾಚೆ ವಿರಾಟ್ ಅಪ್ಪಟ ಚಿನ್ನ. ಇನ್ನು ಮೈದಾನದಲ್ಲೂ ಹಲವು ಬಾರಿ ತಮ್ಮ ನಡೆಯ ಮೂಲಕ ಎದುರಾಳಿಗಳ ಮನ ಗೆದ್ದಿದ್ದಾರೆ. ಆದರೆ ಮತ್ತೊಂದು ಕಡೆ ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ ರಾಯುಡು ಕಿತ್ತಾಟಗಳು, ಜಗಳಗಳು ಒಂದೆರಡಲ್ಲ. ಎರಡ್ ಸಾವಿರದ ಹದಿನಾರರಲ್ಲಿ ಮುಂಬೈ ಇಂಡಿಯನ್ಸ್ ಪರ ಆಡುವಾಗ ಹರ್ಭಜನ್ ಜೊತೆ ಈ ರಾಯುಡು ಕಿತ್ತಾಡಿಕೊಂಡಿದ್ರು. ರಾಯುಡು ರಂಪಾಟ ಬರೀ ಕ್ರಿಕೆಟ್ ಫೀಲ್ಡ್ಗಷ್ಟೇ ಸೀಮಿತವಾಗಿಲ್ಲ. ಒಮ್ಮೆ ಇದೇ ರಾಯುಡು ತನ್ನ ರ್ಯಾಶ್ ಡ್ರೈವಿಂಗ್ ಪ್ರಶ್ನಿಸಿದ್ದ ಸೀನಿಯರ್ ಸಿಟಿಜನ್ ಮೇಲೆ ಹಲ್ಲೆ ಮಾಡಿದ ಆರೋಪವನ್ನ ಕೂಡ ಹೊತ್ತಿದ್ದಾರೆ. ಇದರಿಂದ ಜನರಿಂದ ಚೀ ತೂ ಅಂತ ಉಗಿಸಿಕೊಂಡಿದ್ರು ರಾಯುಡು. ರಾಯುಡು ಹುಚ್ಚಾಟಗಳ ಬಗ್ಗೆ ಹೇಳ್ತಾ ಹೋದ್ರೆ ಒಂದು ಎಪಿಸೋಡ್ ಸಾಕಾಗೋದಿಲ್ಲ. ಐದು ವರ್ಷ ರಾಯುಡು ಚೆನ್ನೈ ಸೂಪರ್ ಕಿಂಗ್ಸ್ ತಂಡದಲ್ಲಿ ಧೋನಿ ಜೊತೆ ಆಡಿದ್ರು. ಇವರಿಗೆ ಧೋನಿಯ ಒಂದೇ ಒಂದು ಗುಣ ಬಂದಿಲ್ಲ. ಒಟ್ಟಲ್ಲಿ ಆರ್ ಸಿ ಬಿ ವಿರುದ್ಧದ ಒಂದೇ ಒಂದು ಸೋಲಿನಿಂದ ಸಿ ಎಸ್ ಕೆಯ ಹಾಲಿ ಮತ್ತು ಮಾಜಿ ಆಟಗಾರರಿಗೆ ಉರಿ ಹೊತ್ತಿಕೊಂಡಿದೆ. ಈ ಉರಿ ಮುಂದಿನ I P ಎಲ್ನವರೆಗೂ ಕಡಿಮೆ ಆಗುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಈ ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.